ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಉತ್ಸವ, ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಒಂದಾದಂತಹ ಮಹಾಕುಂಭಮೇಳವು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೀತಾ ಇದೆ. ಸಾಕಷ್ಟು ಅದ್ಭುತ ಕೌತುಕ ಮತ್ತು ಕುತೂಹಲಕ್ಕೆ ಮಹಾಕುಂಭಮೇಳ ಸಾಕ್ಷಿಯಾಗ್ತಿದೆ. ತ್ರಿವೇಣಿ ಸಂಗಮದಲ್ಲಿ ಭಕ್ತಾದಿಗಳು, ಸಾಧು ಸಂತರು, ನಾಗಾ ಸಾಧುಗಳು, ಬಾಬಾಗಳು ಪವಿತ್ರ ಸ್ನಾನವನ್ನ ಮಾಡಿ ಭಕ್ತಿ ಪರವಶರಾಗ್ತಿದ್ದಾರೆ. ಇದೆಲ್ಲದರ ಜೊತೆಗೆ ಈ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದೇನಪ್ಪಾ ಅಂದ್ರೆ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಭಕ್ತರು, ಸಾಧುಗಳು, ಅಘೋರಿಗಳು ಮಹಾಕುಂಭಮೇಳಕ್ಕೆ ಆಗಮಿಸ್ತಿದ್ದಾರೆ. ಇನ್ನು ಮಹಾಕುಂಭಮೇಳದ ವೇಳೆ ಸಾಕಷ್ಟು ಮಂದಿ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಎಸ್, ಮಹಾಕುಂಭ ವೈದ್ಯಕೀಯ ಸಂಸ್ಥೆಯ ನೋಡಲ್ ಅಧಿಕಾರಿ ಡಾಕ್ಟರ್ ದುಬೆ ಅವರೇ ಈ ಕುರಿತು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಮಹಾಕುಂಭಮೇಳದ ವೇಳೆ ನೂರಕ್ಕೂ ಅಧಿಕ ಮಂದಿ ಭಕ್ತರು ಹೃದಯಾಘಾತಕ್ಕೆ ಒಳಗಾಗಿದ್ರು. ಅವರೆಲ್ಲರನ್ನ ಕೂಡ ರಕ್ಷಿಸಲಾಗಿದೆ. ಇನ್ನು ನೂರ ಎಂಬತ್ಮೂರು ಮಂದಿ ಗಂಭೀರ ರೋಗಿಗಳನ್ನ ಐಸಿಯುವಿನಲ್ಲಿ ಇರಿಸಿ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ. ಇದುವರೆಗೂ ಕೂಡ ಐನೂರ ಎಂಬತ್ತು ಸಣ್ಣ ಶಸ್ತ್ರಚಿಕಿತ್ಸೆಗಳನ್ನ ಮಾಡಲಾಗಿದೆ. ಇಷ್ಟೇ ಅಲ್ಲದೆ ಇದುವರೆಗೂ ಒಂದು ಲಕ್ಷದ ಎಪ್ಪತ್ತು ಸಾವಿರದ ಏಳ್ನೂರ ಇಪ್ಪತ್ತ ಏಳು ರಕ್ತ ಪರೀಕ್ಷೆಗಳನ್ನು ನಡೆಸಲಾಗಿದ್ದು, ಒಂದು ಲಕ್ಷದ ಒಂಬೈನೂರ ತೊಂಬತ್ತೆಂಟು ಜನರು ಒಪಿಡಿಗೆ ಹಾಜರಾಗಿದ್ದಾರೆ. ದೇಶದಲ್ಲೇ ಅತ್ಯಾಧುನಿಕ ತಂತ್ರಜ್ಞಾನದೊಂದಿಗೆ ಸೆಂಟ್ರಲ್ ಆಸ್ಪತ್ರೆಯಲ್ಲಿ ಈ ರೀತಿಯ ಅನಾರೋಗ್ಯಕ್ಕೆ ತುತ್ತಾದವರಿಗೆ ತತ್ಕ್ಷಣವೇ ಚಿಕಿತ್ಸೆಯನ್ನ ಕೊಡಲಾಗ್ತಿದೆ ಅಂತ ಹೇಳಿ ಡಾಕ್ಟರ್ ಗೌರವ್ ದುಬೆ ಮಾಹಿತಿಯನ್ನ ನೀಡಿದ್ದಾರೆ. ಮಹಾಕುಂಭ ನಗರದಲ್ಲಿ ಭಾರತ ಮತ್ತು ವಿದೇಶಗಳ ಭಕ್ತರು ಅತ್ಯುತ್ತಮ ವೈದ್ಯಕೀಯ ಸೇವೆಯನ್ನ ಪಡೆದುಕೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಮಧ್ಯಪ್ರದೇಶದ ಇಬ್ಬರು ಭಕ್ತರಿಗೆ ಎದೆನೋವು ಕಾಣಿಸಿಕೊಂಡಿತ್ತಂತೆ. ಅವರನ್ನ ಸೆಂಟ್ರಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಒಳಪಡಿಸಿ ಯಶಸ್ವಿಯಾಗಿ ಅವರಿಗೆ ಟ್ರೀಟ್ಮೆಂಟ್ ಅನ್ನ ಸಹ ನೀಡಲಾಗಿದ್ದು, ಇಬ್ಬರು ಇದೀಗ ಐಸಿಯುವಿನಲ್ಲಿ ದಾಖಲಾಗಿದ್ದು ಅವರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ ಅನ್ನೋ ಮಾಹಿತಿಯನ್ನ ನೀಡಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಫುಲ್ಪುರದ ಹನುಮ್ಗಂಜ್ನ ನೂರ ಐದು ವರ್ಷದ ಬಾಬಾ ರಾಮ್ ಜೈನ್ ದಾಸ್ ಹೊಟ್ಟೆ ನೋವಿನಿಂದ ಸೆಂಟ್ರಲ್ ಆಸ್ಪತ್ರೆಗೆ ದಾಖಲಾಗಿದ್ದರು. ಅವರಿಗೂ ಕೂಡ ಚಿಕಿತ್ಸೆಯನ್ನ ಕೊಡಲಾಗಿದೆ. ಸುಧಾರಿತ ವೈದ್ಯಕೀಯ ಸೌಲಭ್ಯಗಳು ಜನರಿಗೆ ಇಲ್ಲಿ ಅತ್ಯಂತ ಸಹಕಾರಿ ಆಗ್ತಿದೆ ಅಂತ ಹೇಳಿ ಡಾಕ್ಟರ್ ಗೌರವ್ ದುಬೆ ಅವರು ಮಾತನಾಡಿ, ಇಷ್ಟು ಒಳ್ಳೆಯ ಆರೋಗ್ಯ ಸೇವೆಯನ್ನು ಒದಗಿಸಿದ್ದಕ್ಕೆ ರಾಜ್ಯ ಸರ್ಕಾರಕ್ಕೆ ಧನ್ಯವಾದವನ್ನು ಕೂಡ ತಿಳಿಸಿದ್ದಾರೆ. ಇನ್ನು ಸುಧಾರಿತ ಪರಿಣಾಮಕಾರಿ ವೈದ್ಯಕೀಯ ಸಲಕರಣೆಗಳ ಜೊತೆ ಜೊತೆಗೆ general medicine, dental surgery, orthopaedics, gynaecology, paediatrics, ಮಕ್ಕಳ ಆರೈಕೆ ತಜ್ಞರು ಸೇರಿದಂತೆ ವಿಶೇಷ ತಜ್ಞರ ತಂಡ ಕೇಂದ್ರ ಆಸ್ಪತ್ರೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದೆ ಅಂತ ಹೇಳಿ ಮಾಹಿತಿ ಹಂಚಿಕೊಂಡಿದ್ದಾರೆ. ಇಷ್ಟೆಲ್ಲ ವೈದ್ಯಕೀಯ ಸೌಲಭ್ಯ ಸಿಕ್ಕಿರೋದ್ರಿಂದ ಮಹಾಕುಂಭಮೇಳಕ್ಕೆ ಆಗಮಿಸಿದಂತಹ ಭಕ್ತಾದಿಗಳಿಗೆ ಏನಾದರೂ ತೊಂದರೆ ಆದರೆ ತತ್ಕ್ಷಣವೇ ಅವರಿಗೆ ಸುಸಜ್ಜಿತವಾದಂತಹ ಚಿಕಿತ್ಸೆ ದೊರಕಿಸುವಲ್ಲಿ ರಾಜ್ಯ ಸರ್ಕಾರ ಪರಿಶ್ರಮವನ್ನು ವಹಿಸಿದೆ ಅಂತಾನೆ ಹೇಳಬಹುದು.